ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ಅಣ್ಣ ನಿಮ್ಮ ಹೆಸರು ಹೇಳಿಲ್ಲ ನಮಗೆ.
ನಮ್ಮ ಹೆಸರು ಯೋಗೇಶ್ ಅಂತ ಹೇಳಿ, ಊರು ಬಂದು ಅಂತನಹಳ್ಳಿ, hirisave ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು. ನಮ್ಮ ತಾತಂದರು ಮಾತಾಡ್ತಿದ್ರು ಪೀರೇಗೌಡರು ಅಂತ ಹೇಳಿ. ಎಲ್ಲ ಏಳು ಜೊತೆ ಅವರವೇ ಪೀರೇಗೌಡರವೇ ಎಲ್ಲ ಸಾಕಿ ಈಗ ಮಗ ನಮ್ಮ ಅಪ್ಪತಿರು ಮಾಡ್ತಿದ್ರು. ನಮ್ಮ ಅಪ್ಪನಿಂದ ಈಗ ನಾವು ಮಾಡ್ತಾ ಇದೀವಿ, ಹಿಂಗೆ ಬೆಳೆಸ್ಕೊಂಡು ಹೋಗ್ತಾ ಇದೀವಿ. ಕಾಲದಿಂದಲೂ ಮಾಡ್ಕೊಂಬಂದಿದೀವಿ. ಈ ಜಾತ್ರೆ ಸ್ಟಾರ್ಟ್ ಆಗಿದ್ದಂದ್ರೆ ಅವತ್ತಿಂದ ಈ ದವಣಿ ಖಾಲಿ ಬಿಟ್ಟಿಲ್ಲ, ಅವತ್ತಿಂದಲೂ ಮಾಡಿದೀವಿ. ಕೊರೋನಾ ಬಂದಿತ್ತು ತಂದು ಇಲ್ಲಿ ಕಟಾಕಿದೀವಿ. ಅವತ್ತೂ ನಾವು ಯಾವತ್ತೂ ಬಿಟ್ಟಿಲ್ಲ.
ಮತ್ತೆ ಇನ್ನೊಂದು, ಈ ಕರೋನಾ ಬಂದ್ರೂ ನೀವು ಬಿಟ್ಟಿಲ್ಲ ಅಂತ ಹೇಳಿದ್ರೆ ಈ ಜಾತ್ರೆಗ ಯಾರು ಎಷ್ಟೇ ಕಷ್ಟ ಕೊಟ್ಟರು ಈ ದನಗಳ ಜಾತ್ರೆ ಬಂದು ನಡ್ಸ್ಕೊಂಡು ಹೋಗ್ತಾ ಇದೀರ ಅಂತ ಹೇಳಿ ಕೇಳ್ಪಟ್ಟೆ.
ಹಾಂ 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 ಒಂದು ಜನ
ಇದಂತೂ ನಿಜಾನೇ. ಬಟ್ ಇಲ್ಲಿ ಎಷ್ಟು ಜೊತೆ ಹೋರಿಗಳು ಕಟ್ಟಿದ್ರಿ ನೀವು ಈ ಸರಿ?
ಅಲ್ಲ, ಏಳು ಜೊತೆ ಕಟ್ಟಿದೀವಿ ಅಣ್ಣ, ಏಳು ಜೊತೆ ಕಟ್ಟಿದೀವಿ ಈಗ.
ಏಳು ಜೊತೆ ಕಟ್ಟಿದ್ದೀರ. ತುಂಬಾ ಖುಷಿ ಆಗುತ್ತೆ ಈ ತರ ಇಷ್ಟು ಮುದ್ದು ಮುದ್ದಾಗಿ ಸಾಕಿದೀರ ಅಂದ್ರೆ.
ಹಾಂ, ಒಂದು ಲಕ್ಷದಿಂದ ಎಂಟು ಲಕ್ಷದವರೆಗೂ ಹೋಗೋಣ.
ಎಷ್ಟೆಷ್ಟೆಲ್ಲ ಆಗೋಣ ಒಂದೊಂದು
ಎಲ್ಲ ಎರಡಲ್ಲೂ ನಾಲ್ಕಲ್ಲು ಎಲ್ಲ ಕ್ಯಾಟಗರಿಲ್ಲವೇ.
ಎಲ್ಲ ಕಟ್ಟಿದ್ರಲ್ಲವೇ.
ಹಾಂ, ಅಲ್ಲಾಗ್ದಿರಲ್ಲ ಎಲ್ಲ ಕ್ಯಾಟಗರಿಲ್ಲ ಹೋಗೋಣ.
ಈ ಈ ಹಳ್ಳಿಕಾರ್ ಹೋರಿಗಳೇ ಸಾಕ್ಬೇಕಂತ ನಿಮ್ಗೆ ಹೇಗೆ ಅನಿಸ್ತು?
ತುಂಬ ಖುಷಿ. ಈಗ ನಮ್ಮ ತಂದೆಯವರು ಸಾಕ್ತಿದ್ರಲ್ಲ, ನಮ್ಮ ಅಪ್ಪ ನಮ್ಮ ತಾತ ಸಾಕ್ತಿದ್ರು, ಈಗ ಹಂಗೆ ನಾವೇ ಸಾಕೊಂಡು ಹೋಗ್ತಾ ಇದೀವಿ.
ಹ್ಮ್
ಇವೊಂದು ನಮಗೆ ತುಂಬ ಇಷ್ಟ.
ಯಾರು ಬಂದ್ರು ಈ ರೈತರು, ರೈತರೇ ಆಗ್ಲಿ ಯಾರೇ ಆಗ್ಲಿ, ಅಂದ್ರೆ
ಅದರಿಂದ ರೈತರಿಗೆ ಹೇಳ್ತೀವಿ ಈಗ, ಯಾಕೆಂತಂದ್ರೆ ಇವೆಲ್ಲ ನಶಿಸಿ ಹೋಯ್ತಾವೆ. ಈಗ ಇವು ಹಸ್ಗಳು ತಂದು ಸಾಕಿ ಮಾಡಿ ಎಲ್ಲ ಮಾಡ್ಕೊಂಡು ಹೋದ್ರೆ ಅದಕ್ಕೂ ಒಂದು ತುಂಬ ನಮ್ಮ ಒಂದು ಮನಸ್ಸಲ್ಲಿ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತೇನೆ ನಾವು.
ನೆಮ್ಮದಿ ಆಗುತ್ತೆ. ಆಮೇಲೆ ಇನ್ನೊಂದು, ಈ ಹಸುಗಳು ಸಾಕೋದ್ರಿಂದ ಮನೇನೂ ವೃದ್ಧಿ ಆಗುತ್ತೆ, ಬಸವಣ್ಣನ ದೇವ್ರು ನೋಡ್ದಂಗ ಆಗುತ್ತೆ ಮನೆ,
ಮನೆ ವೃದ್ಧಿ ಆಗುತ್ತೆ, ಒಳ್ಳೇದು. ಈಗ ಈ ಬಸವಣ್ಣ ಅಂತಂದ್ರೆ ಈ ಕಾಲು ಈ ತಿಂದ್ಬಿಟ್ಟು ಮೈಯ ಕಾಲು ಹಿಡ್ಕೊಂಡ್ ಮಡಿಕೊಂಡ್ರೆ ನಮಗೆ ಖುಷಿ, ನಮಗೆ ನೆಮ್ಮದಿ ಅನ್ಸುತ್ತೆ.
ನಮ್ಗೆ ನೆಮ್ಮದಿ ಅನ್ಸುತ್ತೆ. ಅದೇ ತರ ಏನ್ ಏಳು ಜೊತೆ ಸಾಕಿದೀರಾ, ಹೇಗ್ ಅನ್ಸುತ್ತೆ ನನ್ಗಂತೂ ಗೊತ್ತಿಲ್ಲ.
ಹಾಂ, ಅದೇ ಥರ. ಹಾಂ,
ಎಷ್ಟು ಕಷ್ಟಪಟ್ಟಿರ್ಬೇಕಂತ ನಿಮ್ ನಿಮ್ಗೆ ಗೊತ್ತು.
ಕಷ್ಟ ಐತೆ ಸರ್ ಇವತ್ತು, ಕಷ್ಟ ಐತೆ ಎಲ್ಲ. ಇವತ್ತು ಯಾರು ಯಾರು ರೇಟ್ ಕಮ್ಮಿ ಐತೆ ಅಲ್ಲಿ ಎಲ್ಲ ಕಷ್ಟ ಐತೆ, ಎಲ್ಲ ಕೊಳ್ಳದೆ ಕೊಂಡಾಕದೆ.
ಎಲ್ಲ
ನೀರೊಂದು ಬಿಟ್ರೆ ಇನ್ನೇ ಮೇವೊಂದು ಬಿಟ್ರೆ ಎಲ್ಲ ಕೊಳ್ಳದೆ ಅಲ್ವಾ?
ಯಾರು ಎಲ್ಲ ಕೊಡ್ಬೇಕು.
ಅದರಿಂದ ಕಷ್ಟನೇ ಐತೆ ಎಲ್ಲ.
ಮತ್ತೆ ಈಗ
ಯಾಕೆಂದ್ರೆ ದೊಡ್ಡವ್ ಸಾಕ್ತಾ ಇದ್ರು ಚಿಕ್ಕವನಾರ ಸಾಕಿ ಸಾಕ್ಬೇಕು ಅಂತ ನಮ್ಮ.
ಅಣ್ಣ ಪರವಾಗಿಲ್ವಾ ಈ ಸರಿ ಏನು ಈ ಜಾತ್ರೆ ಈ ಎಲ್ಲ ತುಂಬಾ ಸೇರದೆ.
ಇಲ್ಲ, ಪರವಾಗಿಲ್ಲ ಸರ್, ಬರ ತುಂಬಾ ಎಲ್ಲ ತುಂಬಾ ಸೇರೈತೆ, ತುಂಬಾ ಸೇರೈತೆ. ಮಳೆ ಬೆಳೆ ಆಯ್ತಲ್ಲ, ಅದರಿಂದ ತುಂಬಾ ಸೇರೈತೆ.
ಮತ್ತೆ ಈ ಹಾ ಹಾ ಈ ಜಾತ್ರೆ ಬಗ್ಗೆ ನಿಮ್ಗೊಂದೆರಡು ಮಾತು ಹೇಳಿ.
ಈ ಜಾತ್ರೆ ಅಂದ್ರೆ ಪೂರ್ವಕ್ಕಿಂದಲೂ ಬಂದಿರೋದೇ ಆ ಎಲ್ಲ.
ಹ್ಮ್
ಈಗ ಏನಾಯ್ತಂದ್ರೆ ಸುತ್ತ ಒಂದ್ ರೋಡ್ ನಿಂತ್ಕೊಂಡ್ರೆ ಸುತ್ತ ಕಾಣಂತ ಜಾತ್ರೆ ಇದೆ ನಮ್ಮ ಇದ್ರಲ್ಲಿ.
ಹೌದು ಹೌದು,
ನಾನ್ ತಿಳ್ಕೊಳ್ಳೋ ಮಟ್ಟಿಗೆ, ನಾನು ನೋಡಿದ ಮಟ್ಟಿಗೆ ಒಂತ ನಿಂತ್ಕೊಂಡ್ರೆ ಎಲ್ಲಾ ದನಗಳು ಕಾಣ್ತವೆ.
ನಾನು ಒಂದ್ ರೌಂಡ್ ಹಾಕಿ ನೋಡ್ದೆ.
ಆಮೇಲೆ ಸೆಲೆಕ್ಷನ್ ದನ ಸೇರೋದಿಲ್ಲ, ಒಳ್ಳೆ ಹಳ್ಳಿ ದನ ಸೇರೋದಿಲ್ಲ. ಸಪ್ಲಮ್ ಅಂತ ಇದ್ದು ಈಗ ನಡೀತು, ಅದು ಪರವಾಗಿದ್ದಿಲ್ಲ, ಅದು ಚೆನ್ನಾಗಿ ನಡೀತು ವ್ಯಾಪಾರ. ಅದಕ್ಕಿಂತ ಇಲ್ಲಿ ಬಂದೈತೆ, ಚುಂಚುಕಟ್ಟೆ ನಡೀತಿದೆ, ಇಲ್ಲಿಗೆ ಬಂದೈತೆ.
ಮತ್ತೆ ಇಲ್ಲಿ ನಾನು ನೋಡ್ದಂಗ ಹೋರಿಗಳು ಎಲ್ಲ ಹಳ್ಳಿಕಾರ್ ಒಳ್ಳೆ ತಳಿ ಹೋರಿಗಳಿದಾವೆ, ಒಳ್ಳೆ ಹೋರಿಗಳೇ ಸಿಗ್ತವೆ.
ಹಳ್ಳಿಕಾರ ಒಳ್ಳೆ ಒಳ್ಳೆ ಊರಿ ಹಳ್ಳಿಕಾರ ನೋಡಿ, ನೀವೇ ತೋರಿಸಿ ಒಂದ್ಸತಿ ಈ ಅದೇ
ನಾನು ನೋಡ್ದಂಗ ಈಗ ತೋರ್ಸ್ಕೊಂಡು ಹೋಗ್ತೀನಿ ಎಲ್ಲ. ಜನ ನೋಡಿದ್ರೆ ನೋಡ್ರಿ ಎಷ್ಟೊಂದು ಮುಗಿ ಬೀಳ್ತಾರೆ ಜನ.
ಇಲ್ಲ ಆರ್ಕೆಸ್ಟ್ರಾ ಎಲ್ಲ ಮಾಡಿಸಿದ್ವಿ, ಎಲ್ಲ ದಾನ ಮಾಡಿದ್ವಿ. ಒಂದ್ ಎರಡ್ ಸಾವಿರ ಜನಕ್ಕೆ ಮಾಡಿದ್ವಿ ಇಲ್ಲಿ.
ಹ್ಮ್
ಅದೇ ದಿನನಿತ್ಯ ಮೂರ್ ದಿನ ಅನ್ನದಾನ ಮಾಡ್ತೀವಿ ಇಲ್ಲಿ.
ತುಂಬಾ ಸಂತೋಷ ಆಗುತ್ತೆ ಅಣ್ಣ. ಇದೇ ತರನೇ ಹೋರಿಗಳು ಈ ಜಾತ್ರೆ ಕಟ್ತಾ ಇದೀರಾ. ನಾನು ಈ ವರ್ಷ ಈ ಮೊದಲನೇ ಸರಿ ಬಂದಿರೋದು ಆಯ್ತಾ.
ಸರಿ, thanks sir.
ತುಂಬಾ ಧನ್ಯವಾದಗಳು ಅಣ್ಣ. ಹೋರಿಗಳೆಲ್ಲ ತೋರ್ಸ್ಕೊಂಡು ಹೋಗ್ತೀನಿ
ಹಾಂ, ಬರ್ರಿ.
ಅಣ್ಣ. ಎಷ್ಟೆಲ್ಲ ಆಗೋಣ ಇವು?
ಇವು ನಾಲ್ಕಲ್ಲ ಅಣ್ಣ, ನಾಲ್ಕು.
ನಾಲ್ಕಲ್ಲಿ ಏನ್ ಹೇಳ್ತೀರ ಅಣ್ಣ ರೇಟು?
ಇವ ಎಂಟೂವರೆ ಲಕ್ಷ.
ಎಂಟೂವರೆ ಲಕ್ಷ. ಹಾಗೆ ನೋಡ್ರ ಮುಂದೆ ತೋರ್ಸೋಣ.
ಬರ್ರಿ, ಒಂಚೂರು ಜಾಗ ಬಿಡಪ್ಪ. ನಾ ಇವೆರಡು ಎರಡಲ್ಲ, ಇವ ಎರಡಲ್ಲು.
ಎರಡಲ್ಲ ಅಣ್ಣ
ಒಂದು ನಿಮಿಷ
ಅದು ಅಣ್ಣ
ಬರ್ರಿ.
ಒಂದ್ ಸ್ವಲ್ಪ ದಾರಿ ಬಿಟ್ರೆ. ಹಾ, ಎಷ್ಟು ಹೇಳ್ತೀರಾ ರೇಟ್ ಇವು?
ಇವು ಐದು ಲಕ್ಷ ಹೇಳ್ತಾ ಇದೀವಿ ಅಣ್ಣ, ಐದು ಲಕ್ಷ ಹೇಳ್ತಾ ಇದೀವಿ.
ಹಾ, ಆಯ್ತು. ಮತ್ತೆ ನೋಡಿ, ಇದೇ ತರ ಜನ ಮಾತ್ರ ಮುಗಿ ಬಿದ್ದಿದ್ದಾರೆ ಗುರು ಇಲ್ಲಿ ಮಾತ್ರ.
ಚೂರು ಅಣ್ಣ ಅಲ್ಲಾಗಿಲ್ಲ, ಚಿಕ್ಕವರು ಅಲ್ಲ ಇಲ್ಲ.
ಅಣ್ಣ, ಇವು ಹಾಲಲ್ಲಿ ಕರುಗಳು ಇವೇನ್ ಹೇಳ್ತೀರ ರೇಟ್?
ಹಾ ಮೂರುವರೆ ಲಕ್ಷ ಹೇಳ್ತಾ ಇದೀವಿ ಅಣ್ಣ.
ಮೂರುವರೆ ಲಕ್ಷ.
ಹಾ ಚೂರು ಸೈಡ್ ಬಣ್ಣ, ಚೂರು ಸೈಡ್ ಬಿಡಿ, ಚೂರು ಸೈಡ್ ಸೈಡ್ ಚೂರು ಸೈಡ್ ಬಣ್ಣ ಅಣ್ಣ.
ಸ್ವಲ್ಪ ಸೈಡ್ ಬಿಡ್ರಣ ಅಣ್ಣ, ಸ್ವಲ್ಪ ಸೈಡ್ ಬಿಡ್ರಿ ಅಣ್ಣ, ಅಣ್ಣ ಒಂದ್ ಸ್ವಲ್ಪ ಸೈಡ್ ಬಿಡ್ರಿ.
ಇವು ಕಡೆ ಎತ್ತಣ.
ಹಾ, ಕಡೆ ಅಲ್ಲ.
ಹಾ ಕಡೆಯಲ್ಲು ಎಂಟಲ್ಲಿ ಇವು ಆರು ಲಕ್ಷ ಆರು ಲಕ್ಷ ಹೇಳ್ತಾ ಇದೀವಿ ಅಣ್ಣ.
ಹಾ ಅಣ್ಣ, ಎಷ್ಟು ಹೇಳ್ತೀರಾ ರೇಟು? ಆರು ಲಕ್ಷ.
ಹಾ
ತುಂಬಾ ಸಖತ್ತಾಗಿ ಅದ್ದೂರಿಯಾಗಿ ಸಾಕಿದಿರಣ್ಣ, ನಮ್ಗಂತೂ ತುಂಬಾ ಖುಷಿ ಆಗುತ್ತೆ.
ಹಾ ಹಾ ಬರ್ರಿ ಒಂಚೂರು ಜಾಗ ಬರ್ರಿ, ಒಂಚೂರು. ಪ್ರೀತಿಗೋಸ್ಕರ ಪ್ರೀತಿಗೋಸ್ಕರ ಟಗರುಗಳು ಸಾಕಿದ್ವಿ ಅಣ್ಣ.
ಆ ಟಗರುಗಳು ಸಾಕಿದ್ದೀರಾ ಅಣ್ಣ.
ಹಾ ಟಗರವೇ
ಇದು ಏನು ಸ್ಪೆಷಲ್ ಇದು ಈ ಜಾತ್ರೆಗ?
ಸ್ಪೆಷಲ್ ಅಣ್ಣ. ಹಾ ಜಾತ್ರೆಗೆ ಅಂತೆಲ್ಲ ಸಾಕಿದ್ರು.
ಹ್ಮ್ ಏನಾದ್ರು ಕೊಂಡವ್ರಿಗೆ ಏನಾದ್ರು ಕೊಡ್ತೀರಾ?
ಇದೇ ಮೊದಲನೇ ವರ್ಷ ಇದೇ ಸಾಕ್ತಾ ಇರೋದು, ಇದೇ ಸಾಕ್ತಾ ಇರೋದು ಅಣ್ಣ.
ಇದೇ ಸಾಕ್ತಾ ಇರೋದು. ಹಾ ಹಾ ಏನ್
ಒಂಚೂರು ಜಾಗ ಬರ್ರಿ, ಚೂರು
ಬರ ಬರ ಬರ.
ಜನ ಮಾತ್ರ ಇಲ್ಲಿ ಮುಗಿ ಬಿದ್ದಿದ್ದಾರೆ. ಏನ್ ಮಾಡ್ತೀರಾ, ಓರಿ ಆದ್ರೂ ನೋಡ್ಬೇಕು ಜನ ಅಲ್ವಾ?
ಅಣ್ಣ. ಇವು ಅಲ್ಲ ಇಲ್ಲ ಅಣ್ಣ, ಇವು ತಡಿ ಅಲ್ಲ ಇಲ್ಲ ಅಣ್ಣ.
ಸಾಕಕ್ಕಾಗ್ಲಿಲ್ಲ ಅಂದ್ರೆ ಅಣ್ಣ ಎಷ್ಟ ಇವ್ ಅಲ್ಲಾಗಿಲ್ವಾ ಇನ್ನು?
ಅದು ಇವು ನಾಲ್ಕು ಲಕ್ಷ ಹೇಳ್ತಾ ಇದೀವಿ ಅಣ್ಣ.
ಹಾ ಹಾ ಇವ್ ನಾಲ್ಕು ಲಕ್ಷ ಹೇಳ್ತಾ ಇದೀರಣ್ಣ.
ಹಾ ಅಣ್ಣ ಅಲ್ಲ ಇಲ್ಲ ಚೂರು ಬರ್ರಿ ಬರದ ಅಲ್ಲ ಇಲ್ಲ ಅಲ್ವಾ? ಅಲ್ಲ ಇಲ್ಲ ಇವು ಅಲ್ಲ ಇಲ್ಲ ಅಣ್ಣ, ಅಲ್ಲ ಇಲ್ಲ.
ಇವು ಇನ್ನೂ ಅಲ್ಲಾಗಿಲ್ಲ.
ಆರು ಲಕ್ಷ ಹೇಳ್ತಾ ಇದೀವಿ ಅಣ್ಣ, ಆರು ಲಕ್ಷ ಹೇಳ್ತಾ ಇದೀವಿ.
ಹಾ, ಆರು ಲಕ್ಷ.
ಹಾ ಬರ್ರಿ ಅಣ್ಣ.
ತುಂಬಾ ಖುಷಿ ಆಗುತ್ತೆ ನೋಡೋದಕ್ಕೆ ಓರಿಗಳು ಮಾತ್ರ. ಹೊಡಿಬೇಡಪ್ಪ ಅವು.
ಅಣ್ಣ ಇದು ಅಲ್ಲ ಇಲ್ಲ, ಒಂಟಿ ವರಿ ಅಣ್ಣ, ಇದು ಒಂಟಿ ಅಣ್ಣ, ಒಂಟಿನೇ ಇಲ್ಲ ಬೀಜಕ್ಕೆ ಏನ್ ಬಿಟ್ಟಿರಲಿಲ್ಲ ಸರ್, ಸುಮ್ಮನೆ ಸಾಯ್ಕೊಂಡು ಬೀಜ.
ಅಣ್ಣ ಒಂಟಿ ವರಿ, ಅದು ಒಂಟಿನೇ. ಏನ್ ಬೀಜಕ್ಕೆ ಏನಾದ್ರು ಬಿಟ್ಕೊಂಡಿರಾ ಏನು? ಸುಮ್ಮನೆ ಸಾಕ್ಕೊಂಡು ಒಂಟಿ ಒಂಟಿಯಾಗಿ ಸಾಕಿದ್ದೀರಾ.
ಹಾಂ ಒಂಟಿ ಒಂಟಿ ಸಾಕು.
ಮತ್ತೆ ಇದೇ ಥರನೇ ಈ ಜಾತ್ರೆ ತುಂಬಾ ಹಳೇದಂತ ನೀವು ಹೇಳ್ತಾ ಇದ್ದೀರಾ.
ಹಾಂ ಹಾಂ ಅದೇ ತುಂಬ thanks sir.
ನಾನು ಇದು ಮೊದಲನೇ ಸರಿ ಬಂದಿರೋದು, ನಮಗಂತೂ ತುಂಬಾ ಖುಷಿ ಆಗುತ್ತೆ. ನಾನು ಈ ಓರಿಗಳು ನೋಡೋದಕ್ಕೆ ನಾನು ಒಂದು ಮೂರ್ ನಾಲ್ಕು ಜಾತ್ರೆ ಓಡಾಡ್ತೀನಿ. ಹಾಗಾಗಿ ಸಪ್ಲಮ್ಮನ್ಗೂ ಹೋಗಿದ್ದೆ, ಘಾಟಿ ಜಾತ್ರೆ ನಮ್ಮ ಪಕ್ಕದಲ್ಲೇ ಇರೋದು.
ಗಾಡಿ ಹಾಂ
ಹಾಗಾಗಿ ಇದು ಮೂರನೇ ಜಾತ್ರೆ ನನಗೆ. ಇದೇ ಥರ ನಾವು ಬರ್ತಾನೆ ಇರ್ತೀವಿ ಮುಂದಿನ ದಿನಗಳಲ್ಲಿ. ಇಲ್ಲಿಂದ ಇದು ನಮ್ಗೆ ಕಂಟಿನ್ಯೂ ಅನ್ಸುತ್ತೆ.
ತುಂಬ ಚೆನ್ನಾಗಿ ನಡೀಲಿ ಬಿಡಿ ಸರ್. ತುಂಬ ಆ ರಂಗನಾಥ ಸ್ವಾಮಿ ಒಳ್ಳೇದು ಮಾಡಲಿ, ತುಂಬ ಚೆನ್ನಾಗಿರ್ಲಿ, ಎಲ್ಲ ದನಗಳು ಎಲ್ಲ ಸಾಕ್ಲಿ ಚೆನ್ನಾಗಿ, ತುಂಬ ಹಿಂಗೆ ಈಗ ಹೆಂಗ್ ಸೇರುತ್ತೆ ಹಂಗೆ ತುಂಬ ಸೇರ್ಲಿ ದನಗಳೆಲ್ಲ.
ಹಾ, ಮತ್ತೆ ನಾವು ಇದೇ ದಾರಿಯಲ್ಲಿ ಧರ್ಮಸ್ಥಳ ಪಾದಯಾತ್ರೆ. ಹಾ ಹ್ಮ್ ಅಷ್ಟೇ ಅಣ್ಣ, ತುಂಬಾ ಸಂತೋಷ ಆಗುತ್ತೆ. ತುಂಬಾ ಧನ್ಯವಾದಗಳು ಅಣ್ಣ.
Thanks sir.
Hirisave Sandeep ಅಣ್ಣ ಅವ್ರ ಓರಿಗಳು ನೋಡ್ಕೊಳ್ರಿ, ಬಂದ್ಬಿಡ್ರಿ. ಅವೆಲ್ಲ ಬನ್ರಿ, ಹಾಗೆ ಬನ್ರಿ, ಹಾಗೆ ಬನ್ರಿ.
ಅಣ್ಣ ಗೊತ್ತಿಲ್ಲ ಅಣ್ಣ.
ನೀವು ಯಾವ ಬರೋ
ನಾವು ಯೂಟ್ಯೂಬ್ ಚಾನಲ್ ಅವರು.
ಸಖತ್ತಾಗಿ ಚೆನ್ನಾಗಿ ಮಿಂತದ.
ನಾಲ್ಕು ಮೂಲೆ ನಾಲ್ಕು ಕಡೆ ಕಾಣಿಸ್ತದೆ.
ಕಾಣುವುದಿಲ್ಲ. ಚಾಲಿ ಮಾಡೋರ್ಗೆ ರಾಗಿ ಮುದ್ದೆ ಕೂಡ.
ಸಂದೀಪ್ ಅಣ್ಣ ಅವ್ರು. ಸಂದೀಪ್ ಅಣ್ಣ. ಮುಳುಗೆರೆ.
ಪ್ಯೂರ್ ಹಳ್ಳಿಕಾರು. ಯೂಟ್ಯೂಬರ್ ಅಣ್ಣ? ಯಾವ್ದು ಯಾವ ಚಾನಲ್?
ಅಣ್ಣ, Durgada kannadiga, Durgada kannadiga,
ಯಾವ ಚಾನಲ್ ಅಣ್ಣ?
Durgada kannadiga.